ಪಾಕಿಸ್ತಾನವನ್ನ ಪ್ರೀತಿಸ್ತೇನೆ, ಭಾರತದ ಪ್ರಧಾನಿ ಮೋದಿ ಓರ್ವ ಅದ್ಭುತ ವ್ಯಕ್ತಿ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಭಿಪ್ರಾಯಪಟ್ಟಿದ್ದಾರೆ. ಭಾರತ ಪಾಕ್ ನಡುವಿನ ಯುದ್ಧವನ್ನ ನಾನೇ ನಿಲ್ಲಿಸಿದ್ದು ಅಂತಲೂ 15ನೇ ಬಾರಿ ಪುನರುಚ್ಚರಿಸಿರುವಂತಹ ಟ್ರಂಪ್ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನಿಯರನ್ನ ಔತಣಕ್ಕೆ ಆಹ್ವಾನಿಸಿ ಚರ್ಚಿಸಿದ್ದಾರೆ. ಈ ನಡೆ ಭಾರತವನ್ನ ತೀವ್ರವಾಗಿ ಕೆರಳಿಸಿದ್ದು, ಖುದ್ದು ಪ್ರಧಾನಿ ಮೋದಿಯೇ ಮೌನ ಮುರಿದಿದ್ದಾರೆ. ಭಾರತ ಪಾಕ್ ಸಂಘರ್ಷ ನಿಲ್ಲಿಸಿದ್ದು ಟ್ರಂಪ್ ಅಲ್ಲ, ಪಾಕ್ ಗೋಗರ್ದಿದ್ದಕ್ಕೆ ನಾನೇ ಸುಮ್ಮನಾಗಿದ್ದು ಅಂತ ದೊಡ್ಡಣ್ಣನಿಗೆ ತಿರುಗೇಟನ್ನ ನೀಡಿದ್ದಾರೆ. ಈ ನಡುವೆ ಆಸಿಮ್ ಮುನೀರನ್ನ ಔತಣಕ್ಕೆ ಆಹ್ವಾನಿಸಿದ ಹಿಂದೆ ಅಮೆರಿಕದ ಹಿತಾಸಕ್ತಿ ಇತ್ತು ಅನ್ನೋ ವಿಚಾರ ಬೆಳಕಿಗೆ ಬಂದಿದೆ. ಅಮೆರಿಕ ಪಾಕಿಸ್ತಾನದ ನೆಲದಲ್ಲಿ ತನ್ನ ಅಣ್ವಸ್ತ್ರಗಳನ್ನ ಬಚ್ಚಿಟ್ಟಿದೆ. ಮೊನ್ನೆ ಆಪರೇಷನ್ ಸಿಂಧೂರ ದಾಳಿ ವೇಳೆ ಈ ಅಣ್ವಸ್ತ್ರಗಳಿಗೆ ಯಾವುದೇ ಹಾನಿಯಾಗಿರ್ಲಿಲ್ವಾ ಅನ್ನೋದನ್ನ ತಿಳಿದುಕೊಳ್ಳಲೆಂದೇ ಟ್ರಂಪ್ ಮುನೀರನ್ನ ಆಹ್ವಾನಿಸಿದ್ದು ಎನ್ನಲಾಗಿದೆ. ಇನ್ನು ಅಮೆರಿಕ ಅಧ್ಯಕ್ಷರ ಭೇಟಿ ಬಳಿಕ ಪ್ರತಿಕ್ರಿಯಿಸಿರುವಂತಹ ಮುನೀರ್ ರವರು ಟ್ರಂಪ್ ಅವರಿಗೆ ನೊಬೆಲ್ ಪಾರಿತೋಷಕವನ್ನ ನೀಡಬೇಕು ಎಂದಿದ್ದಾರೆ. ಟ್ರಂಪ್ಗೆ ಶಾಂತಿ ನೊಬೆಲ್ ಅನ್ನ ನೀಡಬೇಕು ಅಂತ ಆಸಿಮ್ ಮುನೀರ್ ಆಗ್ರಹಿಸಿದ್ದಾರೆ.